ಚಿಕ್ಕಮಗಳೂರು ನಗರದ ಶಂಕರಾಪುರ 13ನೇ ವಾರ್ಡ್ನಲ್ಲಿ ಸ್ಲಂ ಬೋರ್ಡ್ ವತಿಯಿಂದ 6.25 ಲಕ್ಷ ರೂ ವೆಚ್ಚದಲ್ಲಿ ಒಂದರಂತೆ 42 ಮನೆಗಳ ನಿರ್ಮಾಣ ಕಾರ್ಯ ವೇಗದಿಂದ ಸಾಗುತ್ತಿದ್ದು, ಸ್ಥಳೀಯ ನಿವಾಸಿಗಳು ನಗರಸಭೆ ಸದಸ್ಯರಾದ ಗೋಪಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವಾರ್ಡ್ನಲ್ಲಿ ಅಧಿಕವಾಗಿ ಬಡವರೇ ವಾಸವಾಗಿದ್ದು ಸೋರುವ ಮನೆಯಲ್ಲಿ ವಾಸಿಸುತ್ತಿದ್ದರು. ಇದನ್ನ ಮನಗಂಡು ನಮ್ಮ ವಾರ್ಡನ್ನ ಸ್ಲಂ ಬೋರ್ಡ್ಗೆ ಸೇರಿಸುವಂತೆ ನಗರಸಭೆಗೆ ಮನವಿ ಸಲ್ಲಿಸಿದಾಗ ನಗರಸಭೆ ಮಾಜಿ ಅಧ್ಯಕ್ಷರಾದ ವರಸಿದ್ಧಿ ವೇಣುಗೋಪಾಲ್ ಹಾಗೂ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಹಾಗೂ ಅಧ್ಯಕ್ಷರು ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ನಮ್ಮ ವಾರ್ಡನ್ನ ಸ್ಲಂ ಬೋರ್ಡ್ಗೆ ಸೇರಿಸಿ 42 ಮನೆಗಳನ್ನು ನಿರ್ಮಾಣ ಮಾಡಿಕೊಡುತ್ತಿರುವುದಕ್ಕೆ ನಮ್ಮ ವಾರ್ಡ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ನಗರಸಭೆ ಸದಸ್ಯರಾದ ಗೋಪಿ ಹೇಳಿದರು.
ನಾನು ಶಂಕರಪುರ ವಾರ್ಡ್ ನಂಬರ್ 13ರ ನಗರಸಭಾ ಸದಸ್ಯನಾಗಿ ಆಯ್ಕೆಯಾದ ನಂತರ ಮೊದಲನೆಯ ಕೆಲಸವಾಗಿ ನಮ್ಮ ವಾರ್ಡಿನಲ್ಲಿ ಯಥೇಚ್ಛವಾಗಿ ಕೂಲಿ ಕಾರ್ಮಿಕರು ಹಾಗೂ ಬಡವರು ಇರುವುದನ್ನು ಪರಿಗಣಿಸಿ ನಮ್ಮ ವಾರ್ಡಿನ ವತಿಯಿಂದ ನಮ್ಮ ನಗರಸಭೆಗೆ ಸ್ಲಂ ಬೋರ್ಡ್ ಸೇರಿಸಬೇಕೆಂದು ನಾನು ಒಂದು ಅರ್ಜಿಯನ್ನು ಸಲ್ಲಿಸಿದ್ದು, ಆ ಅರ್ಜಿಯನ್ನು ಪರಿಗಣಿಸಿದಂಥ ನಮ್ಮ ನಗರಸಭಾ ಪೌರಾಯುಕ್ತರಾದ ಬಸವರಾಜ್ ಸಾರು ಹಾಗೂ ವರಸಿದ್ಧಿ ವೇಣುಗೋಪಾಲ್ ಅವರು ಈ ವಿಷಯವನ್ನು, ಸ್ಲಂ ಬೋರ್ಡ್ ಸೇರಿಸುವ ವಿಷಯವನ್ನು ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಚರ್ಚೆಗೆ ತಂದು ಅದನ್ನು ಎಲ್ಲರೂ ಸಹಮತದಿಂದ ಒಪ್ಪಿಗೆ ನೀಡಿದ ನಂತರ ಅದನ್ನು ಸ್ಲಂ ಬೋರ್ಡಿಗೆ ನಮ್ಮ ವಾರ್ಡಲ್ಲಿರುವ ಕೆಲವೊಂದು ರಸ್ತೆಗಳನ್ನು ಸ್ಲಂ ಬೋರ್ಡಿಗೆ ಹಸ್ತಾಂತರಿಸಿದ ಪರಿಣಾಮವಾಗಿ ನಂತರ ದಿನಗಳಲ್ಲಿ ನಮ್ಮ ವಾರ್ಡಿನಲ್ಲಿರುವಂಥ ಎಲ್ಲ ಬಡವರು, ಕೂಲಿ ಕಾರ್ಮಿಕರ ಮನೆಗಳ ವಾಸ ಇರುವಂಥ ಅವರನ್ನೆಲ್ಲರನ್ನು ಅರ್ಜಿಗಳನ್ನು ಪರಿಶೀಲಿಸಿ ತಗೊಂಡು ಈ ಹಿಂದೆ ಇದ್ದಂಥ ಹಳೆ ಮನೆಗಳೆಲ್ಲ ತೆರವುಗೊಳಿಸಿ ಇವಾಗ ನೂತನವಾಗಿ ಮನೆ ಕಟ್ಟಿ ಇವತ್ತು ಹಾಕ್ತಿದ್ದೀವಿ. ಈ ಈ ಈ ಇಷ್ಟೆಲ್ಲ ಕಾರ್ಯಗಳು ನಡೆಯಲು ಸಹಕರಿಸಿದ ಎಲ್ಲ ಜನಪ್ರತಿನಿಧಿಗಳಿಗೂ, ನಗರಸಭಾ ಪೌರಾಯುಕ್ತರಾದ ಬಸವರಾಜ್ ಸರ್ ಹಾಗೂ ಸ್ಥಳೀಯ ಎಲ್ಲ MLA, MLCಗಳಿಗೂ ಅನಂತ ಧನ್ಯವಾದ ತಿಳಿಸ್ತೀನಿ.
ಜೆಡಿಎಸ್ ಮುಖಂಡರಾದ ಶಿವು ಅವರು ಮಾತನಾಡಿ, ಗೋಪಿಯವರು ನಗರಸಭೆ ಸದಸ್ಯರಾದ ಮೇಲೆ ನಮ್ಮ ವಾರ್ಡ್ನಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿದೆ. ಮುಂದೆಯೂ ಕೂಡ ಇವರೇ ನಗರಸಭೆ ಸದಸ್ಯರಾಗಿ ಆಯ್ಕೆಯಾಗಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿ ಎಂದರು.
ಸದಸ್ಯರಾದ ಗೋಪಿರವರು ಈ ಸ್ಲಂ ಬೋರ್ಡ್ನ ಒಂದು ಗೃಹ ನಿರ್ಮಾಣಕ್ಕೆ ತುಂಬ ಪ್ರಯತ್ನ ಪಟ್ಟಿದ್ದಾರೆ ಅವರು. ಅದು ತಡವಾದ್ರೂ ಇವತ್ತು ಕಾಮಗಾರಿ ಪೂರ್ಣಗೊಳ್ಳುವ ಸ್ಥಿತಿಯಲ್ಲಿದೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇವೆ. ಅವರು ಈ 13ನೇ ವಾರ್ಡ್ನಲ್ಲಿ ಆದಷ್ಟು ಪ್ರಯತ್ನ ಪಟ್ಟು 80% ಕಾಮಗಾರಿಯನ್ನು ಮಾಡಿದ್ದಾರೆ. ಅವರಿಗೆ JDS ಪಕ್ಷದ ವತಿಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ನಮ್ಮ ಬಡವರಿಗೆ ಕೌನ್ಸಿಲರ್ ಅವರು ನಮ್ಮ ಮನೆ ಕಟ್ಕೊಡ್ತಾ ಇದ್ದಾರೆ, ಹೊಸ ಮನೆ. ಧನ್ಯವಾದಗಳಪ್ಪ.
ನಮ್ಮ ಗೋಪಿ ಬಂದ್ಮೇಲೆ ಎಲೆಕ್ಷನ್ ಅಲ್ಲಿ ಗೆದ್ದು ಕೌನ್ಸಿಲರಿಗೆ ಬಂದ್ಮೇಲೆ ಹಂಚಿನ ಮನೆ, ಸೋರಿದ ಮನೆ, ಟಾರ್ಪಲ್ ಹಾಕೊಂಡು ಸೋರ ಮನೇಲೆಲ್ಲ ಜನ ಇದ್ರು. ಎಷ್ಟು ಜನ ಯಾರ್ಯಾರೋ ಬಂದ್ರು ಮನೆ ಕಟ್ಕೊಟ್ಟಿಲ್ಲ ನಮಗೆ. ನಮ್ಮ ತಮ್ಮ ಬಂದು ನಮಗೆ ಮನೆ ಕೊಟ್ಟು ಕಟ್ಟಿದ್ದಾರೆ. ಅವ್ನು 100 ವರ್ಷ ಚೆನ್ನಾಗಿರ್ಬೇಕು.
ಕುಮಾರ್ ಅಂತ ಹೇಳ್ಬಿಟ್ಟು 13ನೇ ವಾರ್ಡಲ್ಲಿ ಸ್ಲಂ ಬೋರ್ಡ್ ವತಿಯಿಂದ ನಮ್ಮ ಗೋಪಿ ಅಣ್ಣವರು ಎಲ್ಲ ಮನೆಗಳೆಲ್ಲ ತಂದು ಎಲ್ಲ ಬಡವ್ರಿಗೆಲ್ಲ ಮನೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದಗಳು. ಮತ್ತು ಇದೇ ಥರ ನೆಕ್ಸ್ಟ್ ಒಳ್ಳೆಯ ಕೆಲಸಗಳನ್ನು ಹಂಗೆ ಮಾಡ್ಕೊಂಡು ಬರಲಿ ಅವ್ರಿಗೆ.
ಅವ್ರು ಒಳ್ಳೆ ಕೆಲಸಗಳು ಮಾಡ್ತಿದ್ದಾರೆ ಅಂತ ಹೇಳೋ.